ಅಯ್ಯವ್ವ, ಹಾಳಾದ ಕೆಮ್ಮು. ಅಯ್ಯವ್ವ ದೇವ್ರೇ, ಕೆಮ್ಮಿ ಕೆಮ್ಮಿ ಎದಿ ಎಲ್ಲ ನೋವು, ನಡ ಎಲ್ಲ ನೋವು. ಇದೇನು ಹಬ್ಬದಾಗ ಬಂದು ಸೇರೈತೆ ಯವ್ವ ನನಗೆ. ಅಯ್ಯವ್ವ, ಕಣ್ಣು ಚಕ್ರ ಬರ್ತೈತಿ ಒಂದಳತಿ, ತಲೆ ಎಲ್ಲ ಹೊಡಿತೈತಿ ಯವ್ವ. ತಗ ಕುಂತ್ ಕುಂತಲ್ಲೇ ಕಣ್ಣು ಗಣ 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 ಅಂತ ಇಡೇ ಊರ್ ಸುತ್ತಿ ಬರ್ತಾವು. ಶಪ್ಪ ದೇವ್ರೆ, ಕುಂತ್ ಕುಂತಲ್ಲೇ ಏನಂತ ತಿರ್ಬೇಡ ಹೋಯ್ತೈತೆ ಏನೋ ನಂಗಾಗೈತಿ. ಹಾ ಅಲ್ಲ, ನನ್ನ ಫೋನ್ಯಾಗ ಒಂದು ಸುಡ್ಗಾಡ್ ರೊಕ್ಕಿಲ್ಲ. ಫೋನ್ ಹಚ್ಚೇನಿ ಅಂದ್ರ ಈ ಬಿಡಾಡ್ಯಾರಿಗೆ ಇಬ್ರಿಗೆ ಫೋನ್ ಹಚ್ಚ, ಬೆಂಗಳೂರಾಗಿದ್ ಬಾಡೆ ಬರ್ಲಿ, ಆ ಸೊಸಿ ಒಂದ್ ಮಕ ನೋಡಿ ಹೋಗೋಣ ಅಂತಂದ್ರ ಇವಕ್ಕೆ ಫೋನ್ ಹಚ್ಚಕ್ ಪುರ್ಸತ್ ಸಿಗೋಲ್ತು. ಅದು ಎಂತ ಸುಡ್ಗಾಡ್ ಫೋನ್ ಇಟ್ಕೊಂಡ್ ಕುಂತಾವ ಏನ ಈ ಸಂಪತ್ತಿಗೆ ಎದಕ್ಕೆ ಫೋನ್ ಇಟ್ಕೋಬೇಕು? ಅಯ್ಯವ್ವ, ಹೇಳಿ ಮೂರು ದಿನ ಆದ್ರೂ ಫೋನ್ ಹಚ್ಚಾವು ಇಲ್ಲ, ದೇವರಿಗೆ ಗೊತ್ತು. ಯಾಕೋ ಕೆಮ್ಮಿ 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 ಎದಿ ಅನ್ನೋ ನೂತ ಐತಿ ಒಂದಳತಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲ ಆಯ್ರ ಐರ, ನಾನು ನಿನ್ನ ದೋಸ್ತಿ ಅಂದ್ಲ ಆಯ್ರ ಐರ, ಎಲ್ಲದಕ್ಕೂ ಅಸ್ತು ಅಂದ್ಲ ಆಯ್ರ ಐರ, ಮಸ್ತು ಆಗಿ ಸುಸ್ತು ಆದ್ಲ ಆಯ್ರ ಐರ.
ಅಯ್ಯೋ ಯಪ್ಪ, ಬಾಯಿ ಮುಚ್ಚ ತಂದೆ, ನಿನ್ನ ಹಾಡು ಕೇಳಕ್ ಆಗ್ವಲ್ತು, ನನ್ನ ತಲೆ ಎಲ್ಲ ಹೊಡಿತಾ ಐತಿ ಒಂದಳತಿ.
ಅಲ್ಲ, ಎದಕ್ಕೆ ಹಂಗ ಸೊಟ್ಟ ಮಾರಿ ಮಾಡ್ಕೊಂಡು ಬಾಗಲ ಕೂತಿ?
ಅಯ್ಯೋ ಸುಸ್ತ್ರಿ ಸುಸ್ತು, ಮೈಕೈ ಎಲ್ಲ ಸುಸ್ತು, ಕೆಮ್ಮು ಕೆಮ್ಮಿ ಕೆಮ್ಮಿ ಕೆಮ್ಮಿ. ನನಗಂತೂ ಮೈಯಾಗ ಕೈಯಾಗ ಶಕ್ತಿ ಇಲ್ದಂಗೆ ಆಗ್ಬಿಟ್ಟದ. ಸುಡ್ಗಾಡಿ ಏನಾಗೈತೋ ಏನೋ ಹಂಗಂತೂ ಒಂದು ತಿಳಿವಲ್ತು. ಸುಸ್ ಸುಸ್ತವ ಸುಸ್ತು.
ಆತಾತ್, ಸುಸ್ತಾದ್ರ ಒಂದ್ ಸ್ವಲ್ಪ ತನ ಸುಮ್ ಕುಂದ್ರು, ಒದ್ರಾಡಕ್ ಹೋಗ್ಬೇಡ. ಏನು ಒದ್ರಾಡ್ದಷ್ಟು ಕೆಮ್ಮು ಜಾಸ್ತಿ ಆಕತಿ. ಸುಸ್ತು ಕೆಮ್ಮು ಅಂತಿ ನೋಡಿದ್ರ ಬಾಯಿ ಹತ್ತು ನಿಮಿಷ ಸುಮ್ಮನೆ ಇರಂಗಿಲ್ಲ ತಗ. ಏನು ಕಪ್ಪಿ ಕಪ್ಪಿ ಜಾತಿ ನಿಂದಂತ ತಗ, ಒಟ್ಟ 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 ಆ ಮಳಿ ಬಂದಾಗ ಇದು ಮಾಡ್ತಿರ್ತಾವಲ್ಲ, ಆ ಹಂಗ.
ಹ್ಞೂ, ನಿಮ್ಗೆ ಹಂಗ ನಾನು ಮಾತಾಡ್ತಿದ್ದಂಗೆ ಸಮಾಧಾನ ಆಗೋದಿಲ್ಲಪ್ಪ, ನಿಮ್ಗೆ ಸಮಾಧಾನ ಆಗೋದಿಲ್ಲ. ಏನಂದೆ ಅಂತ ವಿಚಾರ ಮಾಡ್ತೀರ ಒಂದಳತಿ. ಇವತ್ತು ರೊಟ್ಟಿ ಪಂಚಮಿ, ರೊಟ್ಟಿ ಮಾಡ್ಯಾರ, ತಿನ್ನಕ್ಕಾಗಲ್ತು ನನಗರ ಅತ್ತಾಗ. ಅಯ್ಯೋ, ಗಂಜಿ ಕುಡ್ದು ಬಂದು ಕುಂತೇನು ಗೊತ್ತನ? ಯಾಕ ಜ್ವರ ಬಂದಂಗೆ ಆಗ್ಯಾವ್ರಿ. ಆ ಹನುಮಾನ್ ಡಾಕ್ಟರ್ನ ಒಂಚೂರು ಕರ್ಕೊಂಬರ್ರಿ ಸಂಜೆ ಮುಂದೆ. ಏನು ಕರ್ಕೊಂಬರ್ರಿ, ಕರ್ಕೊಂಬಂದು ಒಂದು ಇಂಜೆಕ್ಷನ್ ಮಾಡಿಸ್ರಿ. ಏನು
ಹನುಮಾನ್ ಡಾಕ್ಟರ್ನ? ಹ್ಞೂ ಆಯ್ತು, ಕರ್ಕೊಂಬರ್ತೇನೆ ತಗೋ. ಈಗ ಕರ್ಕೊಂಬರ್ಲೆ ನಾ ಆಮೇಲೆ ಬಾ ಅಂತ ಹೇಳಿ ಅವಂಗ.
ಈಗ ಕರ್ಕೊಂಬರ್ರಿ. ಏನ್ ಜ್ವರ ಆರಾಮಾಗಿ ಎದ್ದು ಓಡಾಡಕತ್ತೀನಿ ಕರ್ಕೊಂಬರ್ತೀರೇನ?
ಏನು ಮಾತಾಡ್ತೀಯೋ ಏನು ಮಾತಾಡ್ತೀಯೋ, ಕಟ್ಟಿಗೆ ಬಾಯಾಗಿದ್ರೆ ಒಡೆದು ಹೋಗಿರ್ತಿತ್ತು ಅಷ್ಟೊತ್ತಿಗೆ. ಹಾ, ಗುಳ್ಸ್ವಂತಿಕೆ ಮಕದಕ್ಕೆ ಗಿಡ್ಡು ಮೂಳಿ.
ಇವ ಹಡ್ಬಿಟ್ಟಾರ ಒಬ್ರು ಬಂದಿಲ್ಲ ಅಲ್ಲಿ ಈ ಕಡೆ. ಕುಂತ್ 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 ಬ್ಯಾಸರ ಆಕತ್ತವ ಇವತ್ತ ಇತ್ತಿಗೀತಾಗ. ಒಬ್ಬಿಡಾರ ಬಂದಿಲ್ಲ ನೋಡತ್ತಾಗ. ಒಂದಿಟ್ಟು ಯಾರ್ದಾರ ಮನಿದ್ ಏನಾರ ಒಂದು ಚಡಪಡ ಮಾತಾಡೋಣ ಅಂತಂದ್ರ. ಹ್ಮ್ shantakka, ಯವ್ವ ದುರ್ಗವ್ವ ಬಾ, ನೂರ ವರ್ಷ ಆಯಸ್ ಬಾ, ನಿನಗೆ ಇನ್ನಿದಾಗ ನೆನ್ಸಿ ನೋಡಿ, ಯಾಕ ಬಂದೇ ಇಲ್ಲ ನೋಡು ಅಂತೇಳಿ ಇನ್ನಿದಾಗ ನೆನ್ಸಿದೆ. ಬಾ ಕುಂದ್ರ ಬಾ. ಬಂಡಿ ಹೊಡ್ಕೊಂಡು ಹೊಲಕ್ಕ ಹೋಗುವ ಬಾರ, ದೇಶಕ್ಕೆ ಅನ್ನ ಹಾಕುವ ರೈತ ನನ್ನ ಯಜಮಾನ.
ರೈತನ ಮಗಳು ನಾನು. ಶಾಂತಕ್ಕ ಏನ್ ಮಾಡಕತ್ತಿ? ಯಾಕ ಶಾಂತಕ್ಕ ಮಕ ನಮ್ಮ ಮುಸ್ರಿಗಡಿಗೆ ಯಾಕ? ಹೌದಲ್ಲ ಶಾಂತಕ್ಕ, ಮಕ ಅನ್ನೋದ್ ಬಿಟ್ಟು ಕೆರ ಆಗೈತಿ. ಅಲ್ಲ ಹಡ್ಬಿಟ್ಟಿ, ಇಂಥ ಬ್ಯೂಟಿಫುಲ್ ಫಿಗರ್ಗೆ ಆ ಬಿಟ್ಟು ಕೆರ ಆಗೈತಿ ಮಕ ನಂದು. ಅಲ್ಲ ಹಡ್ಬಿಟ್ಟಿ, ಅಲ್ಲೇ ಸುಸ್ತಾಗೈತಿ, ನನಗೆ ಆರಾಮಿಲ್ಲ. ಹಾ ಆತ, ಏನಾಗೈತಿ? ಹೋಗತ್ತಾಗ. ಅಲ್ಲೇ ಇದು ಯಾಕ ಎರಡು ದಿನ ಆತ್ಲೆ ಥಂಡಿ ಜ್ವರ ಹತ್ತಂಗ ಆಗ್ಬಿಟ್ಟತಿ. ಅಯ್ಯ ಶಾಂತಕ್ಕ, ನಿಂಗೆ ಆರಾಮಿಲ್ಲಲ್ಲ ಅದು ಬಿಡು. ಅಲ್ಲ ರೊಕ್ಕನ ಬಂದಿಲ್ಲಲ್ಲ ಶಾಂತಕ್ಕ, ಮೂರು ತಿಂಗಳಾತು. ಎರಡೆರಡು ಸಾವಿರ ರೂಪಾಯಿ ಎಂತ ಚಂದ ಅಕೌಂಟಿಗೆ ಬರ್ತಿತ್ತು, ಬಂದೇ ಇಲ್ಲ ಶಾಂತಕ್ಕ. ಹಬ್ಬಕ್ಕೆ ಒಂದಿಟ್ಟಂಗ ಸೀರೆ ಪಾರಿ ಎದಕ್ಕಾರ ಕೈ ಖರ್ಚಿಗೆ ರೊಕ್ಕಕ್ಕವು ಮಕ್ಕಳ ಕಡೆ ಒಟ್ಟಿಸ್ಕೊಳ್ಳೋದು, ನನ್ನ ಕಡೆ ಒಟ್ಟಿರ್ತತಲ್ಲ ಅಂತ ಖುಷಿ ಪಟ್ಟಿದ್ದೆ. ಮೂರು ವರ್ಷ ಆತ ಶಾಂತಕ್ಕ, ಮೂರು ತಿಂಗಳಾತ ಶಾಂತಕ್ಕ, ರೊಕ್ಕನ ಬಂದಿಲ್ಲ. ಅಯ್ಯ ಬಿಡು, ಬಂದ್ರ ಬರುವಲ್ ತಕ ಬಿಟ್ರೆ ಬಿಡುವಲ್ ತಕ, ನಾನಂತ್ರ ತಲೆನ ಕೆಡ್ಸ್ಕೊಳಂಗಿಲ್ಲ ನೋಡಿ ಶಾಂತಕ್ಕ. ಯಾಕ್ಲೆ ನಿಂಗೆ ಎರಡು ಸಾವಿರ ರೂಪಾಯಿ ಬೇಡ? ನನ್ಗೆಲ್ ಬರ್ತೈತೆ ಶಾಂತಕ್ಕ, ನಮ್ಮ ಅತ್ತಿ ಮುದೋಡಿ ಬದುಕೇತಲ್ಲ, ಅದ್ರ ಹೆಣ ಎತ್ಲಿ ಅದಕ್ಕೆ ಬರ್ತೈತಿ ಮನಿ ಯಜಮಾನಿ ಅಂತೇಳಿ. ಆ ಎರಡ್ ಸಾವಿರ ರೂಪಾಯಿ ಬಂದಿದ್ರೆ ಎರಡು ರೂಪಾಯಿ ತೋರ್ಸಲ್ಲಕ್ಕಿ ನನಗೆ. ಹಾ, ಅದ್ರ ಏನ್ ಸುಡ್ಗಾಡ್ ಮಾಡ್ತಾಳ ದೇವ್ರಿಗೆ ಗೊತ್ತು. ಅರ್ಧ ಮಗಳಿಗೆ ದಾನ ಮಾಡ್ತಾಳ, ಅರ್ಧ ತನ್ನ ಚೈನಿ ಹೊಡಿತಾಳ. ತನಗೇನ್ ಬೇಕು ತರ್ಸ್ಕೊಂಡ್ ತಿನ್ನೋದು ಮಾಡೋದು, ಮಗಳಿಗೆ ಕಳುಲೆ ಸೀರೆ ಕೊಟ್ಟು ಕಳ್ಸೋದು. ಹಬ್ಬಕ್ಕೆ ಮೊನ್ನೆ ಎರಡೂವರೆ ಸಾವಿರನ ಮೂರು ಸಾವಿರ ರೂಪಾಯಿ ಸೀರೆ ತಂದು ಕೊಟ್ಟಾಳಂತ ಸುಡ್ಗಾಡ ಅಂದ್ರೆ ನಮ್ಗೇನು ಹೇಳ್ತಾವ ಕೇಳ್ತಾವ ತಗ. ಅದಕ್ಕೆ ಆ ಮೂರು ಸಾವಿರ ರೂಪಾಯಿ ನಿಗರ್ಕೊಂಡು ಹೋದ್ರೆ ಒಳ್ಳೇದು ನೋಡಿ ಶಾಂತಕ್ಕ, ಬರ್ಲಾರ್ದಂಗ ಹಂಗ ಹಾಳಾಗೋಗ್ಬೇಕದು. ಆ ಎರಡ್ ಸಾವಿರ ರೂಪಾಯಿ ಬರಬಾರ್ದದು. ಅಲ್ಲಲ್ಲೇ ನಿಂದೇನ ಹಿಂಗ ಅದಕ್ಕೆ ಬರಬಾರ್ದಂತೆ. ನೀವ ನಂದು ನಮ್ಮ ಪಾರಕ್ಕಂದು ನಮ್ಮ ಕೈಗೆ ಬರ್ತಾವಲ್ಲ ಇವ, ನಮಗೂ ಬರುವಲ್ಲ ರೊಕ್ಕ. ಅಯ್ಯ ಬಿಡು, ಹೋಲತ್ತಾಗ ಸುಖ ಇಲ್ಲ ಅದನ್ನ ಕೇಳಿದ್ರೆ. ಅಂದಂಗ ಸೀರೆ ಗಿರಿ ಎಲ್ಲ ತಂದ್ರ ಶಾಂತಕ್ಕ? ಅವನವ ನನ್ನ ಸಸ್ತರ ಕೈಯಾಗ ರೊಕ್ಕ ಕೊಟ್ಟಿದ್ದೆ ತಂದವು. ಸುಡ್ಗಾಡ್ ನನ್ನ ಫೋನಿಗೆ ರೊಕ್ಕ ಹಾಕ್ಸಂತ ಹೇಳಿದ್ದೆ. ಇದು ಪರಕ ಒಂದ್ ಈಟ್ ನಾ ಒಂದು ನಂಬರ್ ಹೇಳ್ತೇನೆ, ಆ ನಂಬರಿಗೆ ಕೊಟ್ಟು ಫೋನ್ ಹಚ್ಚ. ಹ್ಞೂ ಹೇಳ ಶಾಂತಕ್ಕ. ಎಂಟು ನಾಲ್ಕು ಏಳು ಎರಡು ಒಂದು ಮೂರು. ಇಲ್ಲ ಇಲ್ಲ ತಡಿ, ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ತೇನೆ ನೋಡು. ಅಯ್ಯೋ ಶಾಂತಕ್ಕ, ಫೋನ್ ತೋರಿಸಿಲ್ಲ. ಎಂಟು ತೋ ಮಾತಾಡ್ ಶಾಂತಕ್ಕ. ಅಯ್ಯವ್ವ, ನನ್ನ ಮಗ ಸೊಸಿಗೆ ಫೋನ್ ಹಚ್ಚಾಕತ್ತೇನೆ, ಹಬ್ಬಕ್ಕೆ ಬರ್ರಿ ಹಬ್ಬಕ್ಕೆ ಬರ್ರಿ ಅಂತೇಳಿ. ಈ ನನ್ನ ಗಂಡ ಹಚ್ಚಂದ್ರು ಹಚ್ಚಿಲ್ಲ ಫೋನ್, ಅದಕ್ಕೆ ಸುಮ್ ತಿರ್ಕೆಟ್ ನಾನು ಹಚ್ಚೇನತ್ತಾಗ. ಹಬ್ಬಕ್ಕೊಂದು ಮಗ ಸೊಸಿ ಮನೆಗೆ ಬರ್ಲಿಲ್ಲ ಅಂದ್ರೆ ಹೆಂಗ್ಲೇ ಅದು ಹಬ್ಬ ಮಾಡೋದು? ಆ ನಾನು ಹೌದ ನಂಗೆ ಶೇಂಗಾ ಉಂಡಿ ಕಟ್ಟೇನಿ, ರವಾದ ಉಂಡಿ ಕಟ್ಟೇನಿ, ಎಳ್ಳು ಉಂಡಿ ಕಟ್ಟೇನಿ, ಆ ಬೇಸನ್ ಉಂಡಿ ಕಟ್ಟೇನಿ, ನನ್ನ ಮಗ್ ಇಷ್ಟ ಅಂತ ತುಪ್ಪದಾಗ ಕಟ್ಟೇನಿ ಗೊತ್ತನ. ಅದಕ್ಕೆ ಅವ ತಿನ್ಲಿಲ್ಲ ಅಂದ್ರೆ ನನ್ನ ಮನ್ಸಿಗೆ ಹೆಂಗೆ ಸಮಾಧಾನ ಆಕತ್ ಹೇಳಿ ನೀನ ನೋಡಣ. ಅದಕ್ಕೆ ಫೋನ್ ಹಚ್ಚಿ ಕರಿತೇನೆ ನೋಡಣ. ಹಬ್ಬ ಲಂಗ ಜಂಪರ್ ಹಾಕೋ, ಚಂದ ಕಾಣ್ತಿ. ಅದು ಒಲ್ಲೆ ಇದು ಒಲ್ಲೆ ಇದು ಒಲ್ಲೆ ಅದು ಒಲ್ಲೆ ಬರೇ ಯಾವಾಗ ನೋಡಿದ್ರು ಇದರ ಆಡಿ ನಿಂದ. ಹಾಕೋ ಬಂಗಾರ. ಅಲ್ಲಿ ಮತ್ತೆ ಅವ್ನು ರೊಕ್ಕ ಕೊಡ್ತಂದು ಏನ್ ಮಾಡ್ತೀವನ್ನ ಹಾಕೊಳ್ಳೋದಿಲ್ಲ ಅಂತಂದ್ರ ಅಲ್ಲಿ ನೋಡಲ್ ಬಾಜು ಮನ್ಯಾಗ ಎಷ್ಟ್ ಚಂದ ಲಂಗ ಜಂಪರ್ ಹಾಕೊಂಡಾರ, ಎಷ್ಟ್ ಚಂದ ಕಾಣ್ತಾವ ಹುಡುಗರು. ನೀನು ಅದಿ. ನಾನ್ ನಂಗ್ ಬೇಡ ಮಮ್ಮಿ, ನಂಗ್ ಬೇಡ. ಹಾಕೋಬೇಕು ಬಂಗಾರ, ರೊಕ್ಕ ಕೊಡ್ತಂದಿಲ್ಲ. ಹ್ಮ್ ಚೆನ್ನಾಗಿ ಕಾಣಿಸ್ಬೇಕು ಗೊತ್ತಾ? ಈಗ ಗೊತ್ತಕ್ಕೆ ಹಾಲು ಹಾಕಕ್ ಹೋಗೋದು, ಮತ್ತೆ ನೀನು ಹಾಕೊಳ್ಳಿಲ್ಲ ಅಂತಂದ್ರೆ ಹೆಂಗೆ ಹೇಳ? ಅದು ಹಾಕೊಂಡ್ರೆ ಎಷ್ಟು ಕ್ಯೂಟ ಕಾಣಿಸ್ತಿ ಗೊತ್ತಾ? ಹ್ಮ್ ನಂಗೆ ಬೇಡ ಮಮ್ಮಿ. ಅಯ್ಯೋ ದೇವ್ರೇ.
ಪಾರಕ್ಕರ ಫೋನಿಂದ ಫೋನ್ ಬರ್ತೈತಿ.
ಹಾ ಅತ್ತಿಯವರೇ ಮಾಡ್ಸಿರ್ಬೇಕು, ಇಲ್ಲಾಂದ್ರೆ ಪಾರಕಾರ ಎದಕ್ ಮಾಡ್ತಾರ? ಇಲ್ಲ ಏನಾರ ತೊಂದ್ರೆನಾ ಅಲ್ರಿ? ಹಂಗಿದ್ರೆ ಮನೆಯವ್ರು ಯಾರ ಫೋನ್ ಮಾಡ್ತಿದ್ರಲ್ಲ, ಫೋನ್ ಬಿಸ್ರಿ.
ಹಲೋ.
ಹ್ಮ್ ಏನ್ ಮಾಡತ್ತೀಯ ಜೋಕ್ಮಾರ?
ಅವ ಆಫೀಸ್ ಹೊಂಟಿದ್ದೆ.
ಹಾ, ಬರೀ ಆಫೀಸ್ಗೆ ಹೋಗ್ಕೊಂತಾನೆ ಇದ್ದು ಬಿಡು. ಹಬ್ಬ ಹುಣಿವಿ ಮನಿ ಮಠ ಏನು ಬೇಡ. ಅಲ್ಲ ಭಡೆ, ನಿಂದ ಆಫೀಸ್ ಐತೆ, ಹೆಂಡತಿ ಕರ್ಕೊಂಡು ಮಗಳ ಕರ್ಕೊಂಡು ಬರ್ಬಾರ್ದನು ಒಟ್ಟು? ಆ ಮನ್ಯಾಗ ಹಬ್ಬ ಹುಣಿವಿ ಏನಾರ ತಲೆಯಾಗೈತೆ ನಿನಗ? ನಿಮ್ಮ ಅಪ್ಪಗೆ ಹೇಳಿ ಫೋನ್ ಹಚ್ಚಿ ಅಂತೇಳಿ, ನಿಮ್ಮ ಅಪ್ಪನ ಅಂತವನ ಬಿಡು, ಫೋನ್ಗೆ ಹಚ್ಚದಂಗಿಲ್ಲ ನಿನಗ. ಹಬ್ಬ ಹುಣಿವಿಗಾರ ಒಂದ್ ಮನಿಗೆ ಬರೋದಿಲ್ಲ ಅಂದ್ರೆ ಎದಕ್ ದುಡ್ತೀರೇ ಪಾ ನಮ್ನಿ ರೊಕ್ಕನ? ಆ ಬರೀ ರೊಕ್ಕ ಒಂದ ಅನ್ಲ. ಆ ಮನುಷ್ಯಾಗ ಒಂದು ವಯಸ್ಸಿನಾಗ ಒಂದು ಟೈಮ್ ಕಳೆದಂತಿರ್ತೈತಿ. ಹಬ್ಬ ಹುಣಿವಿ ಅಂತ ಹಿರಿಯರು ಎದಕ್ ಮಾಡ್ಯಾರ? ಆ ದೂರ ದೂರ ಊರಾಗಿರೋ ಮಕ್ಕಳು ಮರಿ ಸಸ್ತ್ಯಾರ ಅಣ್ತಮ್ಗಳು ಎಲ್ಲಾರು ಜೊತೆಯಾಗಿ ಒಂದು ಚಂದಾಗಿ ಹಬ್ಬ ಆಗಲಿ ಅಂತ ಮಾಡಿರ್ತಾರ. ಅದಿರಪ್ಪ, ನೀವು ಹೋಗಿ ಅಲ್ಲಿ ಕುಂತೀರಿ, ಒಂದ್ ಹಬ್ಬಕ್ಕರ ಒಂದಿನ ಬರುದಿಲ್ಲ ಅಂದ್ರೆ ಮತ್ತೆ ಎದಕ್ಕದ ದುಡ್ಡು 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 ದುಂಡು ಗುಡಿಸಿ ಏನ್ ಮಾಡ್ತೀರಿ? ಹಬ್ಬ ಹುಣ್ಣಿಮೆಗೆ ಒಂದು ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಮನಿಗೆ ಬರೋದಿಲ್ಲ ಅಂದ್ರೆ ಎದಕ್ ನೀವು?
ಅವ ಅದು ಒಂದೇ ಒಂದ್ ದಿನಕ್ಕಂತ ಇಲ್ಲಿಂದ ಅಲ್ಲಿಗೆ ಬರೋದು ಹೇಳಬೇವ ಆತಗ.
ಒಂದ್ ದಿನಕ್ಕೆ ಯಾಕ್ಲಾ? ಒಂದ್ ಎರಡು ದಿನಕ್ಕಾರ ಬರ್ಬೇಕಾ? ಆ ಆಕಿ ಹೆಂಡತಿ ಕರ್ಕೋಗ ಹುಡುಗಿನಾರ ತಂದು ಬಿಟ್ಟಾರಪ್ಪ ಯಾರಾದ್ರ ಖುಷಿನ ನಿನ್ ಹೆಂಡತಿನ ತಗ ಅವನ್ನೂ ಅಲ್ಲೇ ಇಟ್ಕೊಂಡಿರ್ತಿ. ಮನ್ಯಾಗ ಮಕ್ಕಳು ಮೊಮ್ಮಕ್ಕಳದ ಹಬ್ಬ ಮಾಡ ಅಂತಂದ್ರೆ ಹೆಂಗ್ ಸಮಾಧಾನ ಆಕತಿ? ಅದು ಅಲ್ದ ಊರ್ ಭಾಡೆ ನಂಗೆ ಜ್ವರ ಬಂದಂಗಾಗಿ ಆರಾಮ ಇಲ್ದಂಗಾಗಿ ಯಾಕ ಏನೋ ಜೀವನ ಸಮಾಧಾನ ಆಗ್ವಲ್ತು ಗೊತ್ತನ? ಮೈಯಾಗ ಸೊಗಸ ಇಲ್ಲಲ್ಲ ಏಟು ಏಟು ಗೊತ್ತನ? ಒಂದ್ ಈಟ್ರ ಬಂದು ಆ ಯಾಕ ಯವ್ವ ಏನಾತು ಆ ಅಂತೇಳಿ ಏನಾರ ಕೇಳ್ತೀರ? ನಾ ಸತ್ ಕಾಲಕ್ಕೆ ಹೆಂಗಯ್ಯಪ್ಪ ಈಗ ಹಿಂಗ್ ಮಾಡ್ತೀರಿ? ನಾಳೆ ಸತ್ತಿನ ಲೋಬನಾಕರ ಬರ್ರಿ.
ತೋ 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 ಹಂಗೆ ಯಾಕೆ ಮಾತಾಡ್ತೀವಿ ಅವ ಆತಗ? ಬರ್ತೀನಿ ಬಿಡು ಹೋಲಿ. ಹ್ಮ್ ಇನ್ನೊಂದ್ ಎರಡು ದಿನ ಬಿಟ್ಟು ಬರ್ತೀನಿ ಆತ.
ಹ್ಮ್, ಇನ್ನೆರಡು ದಿನ ಬಿಟ್ಟು ಬಾ, ಆರಾಮ್. ಹಬ್ಬ ಗಿಬ್ಬ ಎಲ್ಲ ಮುಗಿದೋಗಿರ್ತೈತೆ, ಆರಾಮ್ ಬರ್ರಪ್ಪ, ಮತ್ತೇನೈತಿ?
ಈಗ ನಿಂತ ಕಾಲ್ ಮೇಲೆ ಆಗಲ್ವೇ ಬರಾಕ? ಕೆಲಸ ಬೇಕಾದಷ್ಟು ಅದಾವು. ನಾನೇನು ಖಾಲಿ ಇರ್ತೇನಂತ ಮಾಡಿ ಏನ? ಆ ಈಗ ಬಿಡು, ಈಗ ಈಗ ಆಗಲ್ಲ ನಂಗೆ ಬರಾಕ. ಆ ಹಬ್ಬ ಗಿಬ್ಬ ಮುಗಿಲಿ, ಆರಾಮ ಒಂದ್ ಎರಡು ದಿನ ಬಿಟ್ಟು ಸರ್ಗೆ ಹೇಳಿ ಲೀವ್ ತಗೊಂಡು ಬರ್ತೇನಂತ.
ಆಯ್ತಪ್ಪ, ಹಂಗ ಮಾಡ್ರಿ. ಮತ್ತೇನ್ ನಾವ್ ಹೆಚ್ಚಿಂದ ಹೇಳಾಕರ ಏನೈತಿ? ಹೆಚ್ಚಿಂದ ಹೇಳಿದ್ರೆ ಕೇಳೋರು ಯಾರದಾರ? ಅದು ಬೇಕಾತಲ್ಲ. ಇಡ್ಲೆ ಫೋನ ಪಾರ ಒಂದಿದೆ ಫೋನ. ಆ ನನ್ ಫೋನ್ಲೆ ಫೋನ್ ಹೋಗ್ವಲ್ತು ಬರ್ನು ವಲ್ತು. ಏನಾರ ಇದ್ರ ನಿಮ್ಮ ಅಪ್ಪನ ಫೋನಿಗೆ ಹಚ್ಚು.
ಹಾಂ ಹಾಂ ಆಯ್ತಾತವ.
ಏನ್ ಹಬ್ಬಕ್ಕೆ ಬರ್ತಾನಂತನ ಆ, ಶಾಂತಕ್ಕ? ಹಬ್ಬ ಮುಗುದಿಂದ ಬರ್ತಾನಂತವ. ಬರ್ಲಿ, ಯಾವ ಬರ್ತಾನ ಬರೋಲಕ್ಕ. ಹೋಲ್ಬಿಡ ಶಾಂತಕ್ಕ, ಹೊಲ್ ಹಬ್ಬ ಮುಗುದಿಂದ ಬರ್ಲಿ. ಅಲ್ಲೇ ನಾವ್ ಅಂತೀವ ಶಾಂತಕ್ಕ, ಪಾಪ ಅವಕ್ಕ ಮೈಯುಳ್ಳ ಕೆಲಸ, ಏನಂದ್ ಈಟ್ ಪುರ್ಸತ್ತಿರಂಗಿಲ್ಲ ಜನ್ಮಕ್ಕ. ಪಾಪ ಅವಕರ್ದ ಅವಕ್ಕ ಒಂದಿಟ್ಟು ರಜಾ ಸಿಕ್ಕಾಗ ಮನ್ಯಾಗ ಆರಾಮಾಗಿ ಇರ್ಬೇಕಪ್ಪ ಅನ್ನಂಗ ಆಕತೆ. ನಾವು ಮನ್ಯಾನ ಊರಿಗೆ ಬರ್ರಿ ಊರಿಗೆ ಬರ್ರಿ ಅಂತಿರ್ತೀವಿ, ಅಲ್ಲಿಂದ ಗಾಡಿ ಹೊಡ್ಕೊಂಡ್ ಬರ್ಬೇಕಲ್ಲ. ಹೊಡ್ಕೊಂಡ್ ಬಂದ್ ಇಲ್ಲಿ ಕುಂತಂಗಲ್ಲ ನಿಂತಂಗಲ್ಲ, ಪುರ್ಸತ್ತಿಲ್ದ ಮಕ್ಳಿಗೆ ಬೆಂಕಿ ಹತ್ತಂಗ್ ಓಡ್ಬೇಕು ಒಂದ್ ಅಳತಿ ಅಲ್ಲಿಗೆ. ಮತ್ತೆ ಹಂಗಾಗಿ ಅವಕ್ಕೆ ಎಲ್ಲಿ ಬರಾಕ ಹೋಗಕ್ಕೂ ಮನ್ಸಾಗಂಗಿಲ್ಲ ಕಾಂತತಿ ಬಿಡ. ಓ ಯವ್ವ, ಎದಕ್ ಬೇಕು ಬಿಡ ಯವ್ವ ಇವು ದುಡಿಮಿ. ಆ ಮನ್ಯಾಗ ಒಂದು ಮನಿ ಮನ್ಷ್ಯಾರ ಕುಟ್ ನಿಲ್ಲಂಗಲ್ಲ ಕುಂದ್ರಂಗಲ್ಲ, ದುಡಿಮಿ ಎದಕ್ ಬೇಕಿವು ಅಂತನ್ನ. ನೀ ಅಂತೀಯ ಶಾಂತಕ್ಕ, ಈಗಿನ ಕಾಲದಾಗ ರೊಕ್ಕ ಇದ್ರ ದುಡ್ಡಿದ್ರ ದುನಿಯಾವಾತಾಗ ಗೊತ್ತನ? ನಾನು ವರ್ಷ ಆಗಕ್ ಬಂತ ಹತ್ತತ್ರ ನನ್ನ ಮೊಮ್ಮಗಳ ಮಕನ ನೋಡಿಲ್ಲ. ಏನ್ ಅಲ್ಲೇ ಉಳ್ಕೊಂಡ್ಬಿಟ್ಟಾವ ಇವು. ಆ ಫೋನ್ನ ಟೇಟಸ್ ಪಾಟಸ್ ಇಟ್ಟಾಗ ಈ ನಾ ಇವ ಮನ್ಯಾಗ ಸೊಸ್ತ್ಯಾರ ತೋರಿಸ್ತಾರಲ್ಲ, ಅವಾಗ ನೋಡೋದು. ಆ ಕೂಸು ಮಾತಾಡ್ತತಿ, ಏನ್ ಅಲ್ಲಿ ಭಾಷೆನ ಮಾತಾಡ್ತತವ ಪೂರ. ಇಲ್ಲಿ ಏನ್ ಗಂಧ ಗಾಳಿ ಪಾಪ ಅದಕ್ಕೆ ಗೊತ್ತೇ ಇಲ್ಲ. ಅಲ್ಲ ಅದಕ್ಕೆ ಅನ್ನೋದೇನ್ ಬಿಡು, ಇವು ವಯಸ್ಸಿಗೆ ಬಂದಾಗಿಂದನೂ ಅಲ್ಲೇ ಅದಾವ, ಹಂಗಾಗಿ ಪಾಪ ಎಲ್ಲಿಂದ ಗೊತ್ತಾಗ್ಬೇಕು.
<laughs> shantakka ಬರ್ತಂತೋರೇವ, ಮನ್ಯಾಗ ಬೇಕಾದಷ್ಟು ಕೆಲಸದವು, ನಿಂತ್ನಂದ್ರ ಇಲ್ಲ ನಮ್ಮ ಮತ್ತೆ ಹೊಯ್ಕೋತಾಳ ಮತ್ತೆ ಹಿಂದಾಗಡೆ. ಏನು ಬರ್ಲಿ ಹಂಗಾರ ನಾ ಹೊಕ್ಕನೆ ಶಾಂತಕ್ಕ. ಹ್ಮ್ ಆತು.
ಗಿಡ್ಮುಳಿ ಅವ ಹನುಮಾನ್ ಡಾಕ್ಟ್ರ್ ಊರ್ಗ್ ಹೋಗ್ಯಾನಂತ, ಒಂದ್ ಮೂರ್ ದಿನ ಆಕತ್ತಂತ ಬರಾಕ, ಆಮ್ಯಾಗ ಬರ್ತಾನಂತ.
ಏನಾತ್ರಿ?
ಫೋನ್ ಹಚ್ಚಿಸಿದ್ವಿ ಅಲ್ಲೋ ಈ ನಂಬರ್ಗೆ, ಮೂರ್ ದಿನ ಬಿಟ್ಟು ಬರ್ತಾನಂತ.
ಹಾ ಈಗ ಮೈಯಾಗ ಆರಾಮ ಅನ್ಸ್ವಲ್ತೆ, ಮೂರ್ ದಿನ ಬಿಟ್ಟು ಬಂದು ಅವಾಗ ಇಂಜೆಕ್ಷನ್ ಕೊಡವಂತನ. ಅಲ್ಲಿ ಮಟ್ಟ ಜ್ವರಕ್ಕೆ ಹೋಗ್ಬೇಡಪ್ಪ, ಮೈಕೈ ನೋವು ಎಲ್ಲ ಹಂಗ ಇರು ಅಂತ ಹೇಳಿ ನಾನು. ಮೂರ್ ದಿನ ಬಿಟ್ಟು ಏನ್ ಬರೋ ಅವಶ್ಯಕತೆ ಇಲ್ಲ, ಜರ್ರತ್ತೆ ಬೇಕಾಗಿಲ್ಲ ಅಂತ ಹೇಳ್ಬಿಡ್ರಿ. ಏನ್ ಅವ್ನ್ ಮೂರ್ ದಿನ ತಗೊಂಡ್ ಅವನಾರ ಏನ್ ಮಾಡ್ಬೇಕಾಗೈತಿ?
ಹಂಗನ್ನಕಿ ನೀನ, ಹಿಂಗ ಅನ್ನಕಿ ನೀನ ಆತಾಗ ಕರ್ಸು ಕರ್ಸು ಅಂತಿ, ಕರ್ಸಾಕತ್ರ ಹಿಂಗ್ ಮಾಡ್ತೀನಿ ನೋಡು. ಆಯ್ತು ಬಿಡು, ಹೋಗ್ಲತ್ತಾಗ ನನ್ಗೆ ಒಳಗೆ ಹೋಗ, ನನ್ಗೆ ಹೊಟ್ಟೆ ಸತಿ ಒಂದೆರಡು ಕುಚ್ಗಡ್ಬೋದು ಮಾಡೈತೇನ.
ಕುಚ್ಗಡ್ ಮಾಡಿ ಎಲ್ಲ ಬೆಳಗ್ಗೆನ ಪೂಜೆ ಮಾಡಿ ಎಡಿ ಹಿಡಿದು ಆಗೈತ್ ನೋಡ್ರಿ. ಹೋರ್ ತಿನ್ನೋರ್ ಏನ್ರ ತಿನ್ನಂಗಿದ್ರ. ಮತ್ತೆ ಶಾಂತಕ್ಕ ಬೇರೆ ಸಮಾಚಾರ ಏನಾರ? ಏನಿಲ್ಲ ನೋಡವ. ಅಲ್ಲ ಶಾಂತಕ್ಕ, ನಿನ್ನೆ ಮೂರನೇ ಸೊಸೆಗೆ ಒಂಚೂರು ಎಲ್ಲ ದವಾಖಾನೆ ಪಾವಾಖಾನೆ ತೋರ್ಸಕ್ ಬೇಡ ಶಾಂತಕ್ಕ, ಏನ ಸುದ್ದಿ ಇಲ್ಲವ? ಅಂದ್ರೆ ಅಲ್ಲ ವಯಸ್ಸು ಆ ಬರ್ಬರ್ತಾ ಬರ್ಬರ್ತಾ ಆಗ್ತಾ ಐತಿ, ಮೂವತ್ತರ ಮೇಲೆ ಆತನಲ್ಲ ಆಕಿ ವಯಸ್ಸಿಗೆ. ಸ್ವಲ್ಪ ಸಣ್ಣ ಇದ್ದಾಗ ಆದ್ರ ಆಗ್ಬಿಡ್ತಾವು. ಹ್ಞೂನವ, ನಾನು ಅದೇ ವಿಚಾರ ಮಾಡ್ತೇನೆ, ಏನಾದಾಗ ಆಗ್ಲಿ ಅಂತ ಸುಮ್ಬಿಟ್ಟೆ ನೋಡು. ಏನು ಮಾಡೋದ, ಹೌದಿಲ್ಲ? ಪಾಪ ಅವು ತೋರ್ಸ್ಕೊಳಕತ್ತಾವು ಹೊಳ ಬಳ, ಏನಾತು ದವಾಖಾನಿಗೆ ಹೋದ್ರೆ ಹೋದ್ರೆ ಹೋಗ್ಬೇಕಿಲ್ಲ ಹೋಗ್ಬೇಕಿಲ್ಲ ಅಂತಂದ್ರೆ ಉಪಯೋಗ ಇಲ್ಲ. ಅವಕ್ಕೂರ್ ಮನ್ಸಿಗೆ ಒಂಥರ ತ್ರಾಸ ಕೊಟ್ಟಂಗೆ ನಾವು, ಹೌದಿಲ್ಲ? ಹೆಣ್ಣು ಮಕ್ಕಳಾಗಿ ನಾವು ಹೆಣ್ಮಕ್ಳ ಸಂಕಟ ಅರ್ಥ ಮಾಡ್ಕೊಲಿಲ್ಲ ಅಂದ್ರೆ ಇನ್ಯಾರು ಅರ್ಥ ಮಾಡ್ಕೊಂತಾರೆ ಹೇಳಿ ನೀನ ನೋಡೋಣ. ಆಕಿ ಏನು ಬ್ಯಾಡ ಅಂತ ಬಿಟ್ಕೊಂಡತೆ ಪಾಪ. ಅದು ಆಗ್ಬೇಕಂತಿದ್ರ ಅಕ್ಕವು ನಾನು ಅತ್ತೆಗೇನಂತೇಳಿ ಏನೋ ಒಳ್ಳೆ ದೃಷ್ಟಿಲೇ ಕೇಳ್ತೇನೆ ಅಂತೇಳಿ ಅತಿಯಾಗಿ ಕೇಳಕತ್ರು ಆಕಿಗೂ ಬೇಜಾರಾಕತಿ. ಬೇಡ, ಅದಕ್ಕೆ ನಾನು ಕೇಳಕ್ ಮನ್ಸಿಲ್ಲ. ಆ ಪ್ರೆಗ್ನೆನ್ಸಿ ಕಾರ್ಡ್ ಅಂತಾರ ನೋಡು, ಅದನ್ನ ತಿಂಗಳ ತಿಂಗಳ ಪರೀಕ್ಷೆ ಮಾಡ್ತಾಳ. ಆದ್ರೆ ಏನಾತು ಗೊತ್ತಾಕತ್ ನನಗೆ ಪರೀಕ್ಷೆ ಮಾಡಕ ಒಳಗೆ ಹೋಗ್ಯಾಳ ಅಂತೇಳಿ. ಆದ್ರೆ ಹೊರಗೆ ಬಂದ್ಮೇಲೆ ಆಕಿನೂ ಹೇಳಂಗಿಲ್ಲ, ನಾನು ಕೇಳಕ್ಕೂ ಹೋಗುದಿಲ್ಲ. ಏನಾತು ಏನಾತು, ಎರಡು ಗೆರಿ ಬಂದ್ವಾ ಒಂದು ಗೆರಿ ಬಂತ ಅಂತ ನಿಜಾನ ಕೇಳೋದಿಲ್ವ. ಯಾಕಂತಂದ್ರೆ ಖುಷಿಯಾಗಿರುವಂತ ವಿಚಾರ ಇದ್ರೆ ಆಕಿನ ಹೇಳ್ತಾಳ, ಇಲ್ಲ ಅಂತೇಳಿ ಆಕಿ ಸುಮ್ಮನೆ ಇರ್ತಾಳ. ಅದು ಗೊತ್ತಾದ್ಮೇಲೂ ನಾನು ಮತ್ತೆ ಏನಾತು ಏನಾತು ಅಂತ ಯಾಕೆ ಕೇಳಕ್ಕೆ ಮನ್ಸಿಗೆ ನೋವು ಮಾಡ್ಬೇಕು, ಹೌದಿಲ್ಲ? ನಾ ಒಟ್ಟ ಕೇಳೋದಿಲ್ಲ ನೋಡ್ಬೇಕಾದಾಗ್ಲಿ ಆಕಿನ ಇದ್ರೆ ಹೇಳ್ತಾಳ, ಇಲ್ಲಂದ್ರೆ ಇಲ್ಲ ಅಂತ ನನಗೆ ಗೊತ್ತಾಗ್ಬಿಟ್ಟತಿ. ಹಂಗಾಗಿ ನಾ ಕೇಳೋದಿಲ್ಲ. ಶಾಂತಕ್ಕ ಒಂದು ಮಾತು ಹೇಳ ಕರೇನ, ನೀ ಪುಣ್ಯ ಮಾಡ್ಯಾಡ್ಬಿಡವ ನಿನ್ ಸೊಸಿ. ಯಾಕಂತಂದ್ರೆ ಅಲ್ಲ ಮತ್ತೆ ಗೊತ್ ಸೂಕ್ಷ್ಮ ಅರ್ಥ ಮಾಡ್ಕೊಂತೀಯಲ್ಲ, ಹೌದಿಲ್ಲ? ಈಗ ಕೆಲವ್ರಿಗೆ ಸೂಕ್ಷ್ಮ ಅರ್ಥ ಆದ್ರೂ ಬೇಕಂತ ಕೇಳಿ ಮನ್ಸಿಗೆ ನೋವು ಮಾಡ್ತಾರೆ. ಆದ್ರೆ ನೀನು ಆ ಖುಷಿ ಇದ್ರೆ ಆಕಿನ ಹೇಳ್ತಾ ಬಿಡ, ಕೇಳಿಲ್ಲ ಅಂದ್ರೆ ಬಂದಿಲ್ಲ ಅಂತ ಅರ್ಥ ಅಂತ ನೀನೇ ತಿಳ್ಕೊಂಡ್ಬಿಡ್ತೀಯಲ್ಲ, ಅದು ಚಲೋ ಬೇಡ ಶಾಂತಕ. ವಾ ಕೆಲಸದ ಹೊತ್ತು ಶಾಂತಕ, ಬರ್ತೇನೆ, ಮನ್ಯಾಗು ಹಬ್ಬ.